ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ, ತಮ್ಮ ಬೆಂಬಲ ಸದಾ ಬೇಕು. ತಮ್ಮ ಬೆಂಬಲದೊಂದಿಗೆ ನಾನು ಮಾತನಾಡ್ತಾ ಇರುವಂಥದ್ದು. Anyway, I am thankful to you. Yes, ಇವತ್ತಿನ ವಿಚಾರಕ್ಕೆ ನಾನು ಬರ್ತೀನಿ. ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ಈ ಲೋಕಸಭಾ ಚುನಾವಣೆಯ game changer ಯಾವುದು? ಮೋದಿಯವರ ಭಾಷಣ ಗೇಮ್ ಚೇಂಜರೇ? ಅಮಿತ್ ಶಾ ಅವರ ವ್ಯಂಗ್ಯದ ಮಾತು ಗೇಮ್ ಚೇಂಜರೇ? ರಾಮ ಮಂದಿರ ನಿರ್ಮಾಣ ಗೇಮ್ ಚೇಂಜರೇ? ಮುಸ್ಲಿಂ ವಿರೋಧ ಗೇಮ್ ಚೇಂಜರೇ? ಸಮಾಜದಲ್ಲಿ ಜನರ ನಡುವೆ ಒಡಕನ್ನು ಉಂಟು ಮಾಡುವುದು ಗೇಮ್ ಚೇಂಜರೇ? ಬಹುಸಂಖ್ಯಾತರನ್ನು ಅಲ್ಪಸಂಖ್ಯಾತರನ್ನು ಒಡೆದು ಬಹುಸಂಖ್ಯಾತರನ್ನು ಒಗ್ಗಟ್ಟು, ಧಾರ್ಮಿಕ ಕಾರಣಗಳಿಗೆ ಒಗ್ಗಟ್ಟನ್ನು ತರುವುದು ಗೇಮ್ ಚೇಂಜರೇ? ಯಾವುದು game changer? ಮೋದಿಯವರ game changer ಮುಗಿದೋಗ್ಬಿಟ್ಟಿದೆ 2014 and 2019. ಇದು 2014 ಅಲ್ಲ, 2019 ಅಲ್ಲ, ಇದು 2024. ಸೊ ಅದರಿಂದ ಈಗ ಬರುತ್ತಿರುವ ವರದಿಗಳ ಪ್ರಕಾರ ಮೋದಿ is slowly losing. Losing ಅಂತ ನಾವು ಎಲೆಕ್ಷನ್ ಬಿದ್ದೇ ಹೋಗ್ಬಿಟ್ರು, ಮೋದಿ ಹೊರಟೆ ಹೋಗ್ಬಿಟ್ರು. I don't say that, but slowly his popularity graph is coming down. ಮೋದಿಯವರಿಗೆ ಮೊದಲ ರೀತಿ ಬೆಂಬಲ ಇಲ್ಲ. ಮೋದಿ ಶಿವನ ಅವತಾರ ಅನ್ನುವವರ ಸಂಖ್ಯೆ ಕಡಿಮೆ ಆಗಿದೆ. ಮೋದಿ ರಾಮನ ಅವತಾರ ಅನ್ನುವವರ ಸಂಖ್ಯೆ ಕಡಿಮೆ ಆಗಿದೆ. ಮೋದಿ ಅಂತಂದರೆ ವಿವೇಕಾನಂದರ ಅವತಾರ ಅಂತ ಹೇಳುವವರು ಕಡಿಮೆ ಆಗಿದೆ. ಆದ್ದರಿಂದ ಮೋದಿಯವರು ದಿನಕ್ಕೆ ಎಷ್ಟು ಬಾರಿ ಬಟ್ಟೆ ಬದಲಿಸಲಿ, ಅದು game changer ಅಂತ ಅನ್ಸಲ್ಲ. Not at all. No. ಹಾಗಿದ್ರೆ game changer ಯಾವುದು? ರಾಜಕೀಯ ವಿಶ್ಲೇಷಕರು ಎರಡು ಗೇಮ್ ಚೇಂಜರ್ಗಳನ್ನು ರಿಕಗ್ನೈಸ್ ಮಾಡ್ತಾರೆ. ಮೊದಲನೇ game changer south and Karnataka. Karnataka ಮತ್ತು ದಕ್ಷಿಣ ಭಾರತ game changer ಆಗುತ್ತಾ ಈ ಬಾರಿ?
It's a very good question, I think ಆಗುತ್ತಾಗಿದ್ರೆ. ಯಾಕೆಂದರೆ ಕಳೆದ ಚುನಾವಣೆಯಲ್ಲಿ ಕರ್ನಾಟಕ BJPಗೆ 25 ಸ್ಥಾನಗಳನ್ನು ಕೊಟ್ಟಿತ್ತು. ಅಂಡರ್ಸ್ಟ್ಯಾಂಡ್? 25 ಸ್ಥಾನಗಳು. ಸೊ ಈಗ ಎಟ್ ಎನಿ ಕಾಸ್ಟ್ BJPಗೆ 25 ಸ್ಥಾನಗಳು ಬರುವ ಚಾನ್ಸಸ್ ಇಲ್ಲ. ಅದರ ಜೊತೆಗೆ BJP Tamil Nadu, Andhra ಮತ್ತು ಕೇರಳದಲ್ಲಿ ಏನು ಇನ್ರೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ ಬರೋದಕ್ಕೆ. ಮೋದಿ ಸಾಹೇಬರು ತಮಿಳಿಗೆ ಬರ್ತಾರೆ, ತಮಿಳಿನಲ್ಲಿ ಮಾತಾಡ್ತಾರೆ, ಅಡ್ಡಪಂಚೆ ಉಟ್ಕೋತಾರೆ, ಹಣೆ ಮೇಲೆ ವಿಭೂತಿ ಹಚ್ಕೋತಾರೆ. All this drama this fellow is doing. ಹೀಗಾಗಿ ಅಟ್ಲೀಸ್ಟ್ BJP ತಮಿಳ್ನಾಡಿನಲ್ಲಿ ನಾನು 4ರಿಂದ 5 ಸ್ಥಾನ ಅಂತ ಒಂದೆರಡು ಸ್ಥಾನವನ್ನೇ ತಗೊಳತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಸ್ಥಾನಕ್ಕೆ it may try in Kerala also. ಆಯಿತು, ಅದೆಲ್ಲ ಆದರೂ ಕೂಡ ಅದನ್ನು ವೈಪ್ ಔಟ್ ಮಾಡುವ ಶಕ್ತಿ ಕರ್ನಾಟಕಕ್ಕಿದೆ ಅಂತ ನಾವು. ಸೊ ಅಂದರೆ ಕರ್ನಾಟಕ 10ರಿಂದ 14 ಸ್ಥಾನದವರೆಗೆ ಗೆದ್ದರೆ definitely it is going to be a game changer. ಹಾಗೆ ಅಂದರೆ ಕಾಂಗ್ರೆಸ್ಗೆ 14 ಸ್ಥಾನಗಳು ಬಂದರೆ ಒಂದು ದಕ್ಷಿಣದಲ್ಲಿ ಎಕ್ಸ್ಟ್ರಾ ಏನು ಬರ್ಬೋದೋ ಅದು ವೈಪ್ ಔಟ್ ಆಗುತ್ತೆ. First thing. Second thing, ನೀವು 303 ನೆನಪಿನಲ್ಲಿ ಇಟ್ಕೊಳ್ಳಿ ದಯವಿಟ್ಟು. Don't 400 leave that. BJP ಕಳೆದ ಬಾರಿ 303 ಏನು ಗೆದ್ದಿದೆ, that is a base. Any psephologist, anybody says ಕಳೆದ election result will be the base for the prediction and a swing factor, will have to take the swing factor. ಕರ್ನಾಟಕದಲ್ಲಿ ಸೊ ಕಾಂಗ್ರೆಸ್ 10ರಿಂದ 12 ಸ್ಥಾನಗಳನ್ನ ತೆಗೆದುಕೊಂಡ್ರೆ ನೀವು 303ರಲ್ಲಿ 10ರಿಂದ 12 ಸ್ಥಾನವನ್ನು ಲೆಸ್ ಮಾಡಿ. ಓಕೆ, ನಾನು ಇದನ್ನ ಮೊದಲಿಂದ ಹೇಳ್ತಾ ಇದ್ದೀನಿ. 12 ಸ್ಥಾನವನ್ನು ಇದು ಮಾಡಿದರೆ ನೀವು 290 ಹತ್ರ ಬಂದ್ರಿ. ಇನ್ನು BJPಯ ಉಳಿದ ಸ್ಥಿತಿಗಳೇ ಹೇಗಿವೆ ಅಂತ ನೋಡಿ ನೀವು. ಅದು ಮಹಾರಾಷ್ಟ್ರದಲ್ಲಿ ಈ ಬಾರಿ BJP is losing. ಕಳೆದ ಬಾರಿ ಏನು ಬಂದಿತ್ತು 30, 39 I think. ಈ ಬಾರಿ BJP 30ರಷ್ಟು ಬರ್ಬೋದು, 10 ಸೀಟ್ ಗಾನ್. ಅಲ್ಲಿ ಹೋದರೆ 10 ಸೀಟ್ ಹೋದರೆ BJP again it will come to nearly 280. ಬಿಹಾರಕ್ಕೆ ಬನ್ನಿ. ಬಿಹಾರದಲ್ಲಿ ಯು ಸಿ ಒಂದು ಸ್ಥಾನ ಬಿಟ್ಟು ಉಳಿದು ಎಲ್ಲವನ್ನೂ ಕೂಡ BJP ಇವರು ಗೆದ್ದಿದ್ದರು. ನಾವು is situation is change lot. ಅಲ್ಲಿ ನಿತೀಶ್ ಕುಮಾರ್ ಅವರ ಈ ಉಲ್ಟಾ ಹೊಡೆಯೋ ರಾಜಕಾರಣ ಇದೆಯಲ್ಲ, ಆ ಉಲ್ಟಾ ಹೊಡೆಯಲ್ಲಿ ಜನರಿಗೆ ಬೇಜಾರಾಗಿದ್ದು. ಅದ್ರ ಜೊತೆಗೆ ತೇಜಸ್ವಿ ಯಾದವ್ ಭಾಳ ಡಿಫ್ರೆಂಟ್ ಆದ ಪಾಲಿಟಿಕ್ಸ್ ಮಾಡ್ತಾರೆ. ಅವ್ರು ನಿರುದ್ಯೋಗ ಅದು ಇದು ತೊಗೊಂಡಿದ್ದು. ಅಲ್ಲಿ ಸ್ವಲ್ಪ ಮಟ್ಟಿಗೆ ಬಿಹಾರದಲ್ಲಿ is acting as a game changer.
ಸೊ ಆದ್ದರಿಂದ ಅಲ್ಲೂ ಕೂಡ ಒಂದು 6ರಿಂದ 8 ಸ್ಥಾನಗಳನ್ನು BJP lose ಮಾಡ್ಕೋಬೋದು ಅಂತ. That come to 270 ಹತ್ರ ಬಂದೇ ಬಂತು. ಇನ್ನು ತೇಜಸ್ವಿ ಯಾದವ್ ಹೇಳಿದೆ ನಿಮಗೆ, ಮಹಾರಾಷ್ಟ್ರ ಹೇಳಿದೆ, ಇನ್ನೊಂದು ಹೇಳಿದೆ. ಇನ್ನು ಈಗ ರಾಹುಲ್ ಗಾಂಧಿಯವರ ಒಂದು ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ರಾಹುಲ್ ಗಾಂಧಿಯವರ ಸ್ಪರ್ಧೆ ಇದೆಯಲ್ಲ, that is the most important thing, whether it is a game changer. Congress people say yes, it is a game changer. ಹೇಗೆ ಏನು ಅದು ಕುತೂಹಲಕರವಾದ್ದು. ಒಂದು ರಾಯ್ಬರೇಲಿ ಮತ್ತು ಅಮೇಥಿ ಏನಿದೆ, ಇದು ಕಾಂಗ್ರೆಸ್ ಪಕ್ಷದ ಏನಿದೆ ಅದರ ಹೃದಯ ಇದ್ದಾಗೆ. ನೀವು ರಾಯ್ಬರೇಲಿ ಅಂತೂ 1952ರಿಂದ ಸತತವಾಗಿ ಕಾಂಗ್ರೆಸ್ ಗೆದ್ದುಕೊಂಡ್ಬಂದಿದ್ದದು ಕ್ಷೇತ್ರ. ಆ ರೀತಿ ಸಂಬಂಧ ಇರುವುದು ಅಲ್ಲದು ಪ್ರಚಾರ ಇತ್ತು, ಉತ್ತರ ಪ್ರದೇಶವನ್ನು ಬಿಟ್ಟು ಕಾಂಗ್ರೆಸ್ ಓಡಿ ಹೋದರು ಅಂತ. ಅವ್ರಿಗೆ ಮತ್ತೊಂದು ಒಂದು ಒಂದು ಕಾರ್ಯಕರ್ತರು ಕೂಡ ಕೆಲಸ ಮಾಡುವಂಥ ಒಂದು ಒಂದು ಪ್ರೋತ್ಸಾಹನೇ ಇಲ್ದಿರೋ ವಾತಾವರಣ ಸೃಷ್ಟಿಯಾಗೋಗಿತ್ತು. ಓಡಿ ಹೋದವರು, ಉತ್ತರ ಪ್ರದೇಶ ಬಿಟ್ಟು ಹೋದವರು, ಈ ರೀತಿ ವಾತಾವರಣ ಇತ್ತು. ಆದ್ದರಿಂದ ಕಾಂಗ್ರೆಸ್ಸನ್ನು ಪುಷ್ ಮಾಡೋದು ಹೇಗೆ UPಯಲ್ಲಿ? It was not so easy. So ಈ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಮೂಲಕ ಮಾತ್ರ ಗೆಲ್ಲುವುದಕ್ಕೆ ಸಾಧ್ಯ ಅಂತ. ಒಂದು ಈ ಎರಡು ಕ್ಷೇತ್ರಗಳಲ್ಲಿ Raebareli is easiest seat for Congress. ಹಾಗೆಯೇ ಅಮೇಥಿ ಕೂಡ ತುಂಬ ಕಷ್ಟ ಅಂತ ಹೇಳೋಕ್ಕಾಗಲ್ಲ. ಈಗೇನು ಆ ಶರ್ಮಾಜಿಯನ್ನು ನಿಲ್ಲಿಸಿದ್ದಾರೆ, ಕಿಶೋರಿ ಶರ್ಮಾ ಅವರು 80ರ ದಶಕದಿಂದ ಕಾಂಗ್ರೆಸ್ ಫ್ಯಾಮಿಲಿಯ ಪ್ರತಿನಿಧಿಯಾಗಿ ಅಮೇಥಿಯಲ್ಲಿ ಕೆಲಸ ಮಾಡಿದವರು. ಅಮೇಥಿ ಕ್ಷೇತ್ರದ ಪ್ರತಿ ಹಳ್ಳಿಯ ಒಬ್ಬರ ಹೆಸರು ಗೊತ್ತವರಿಗೆ. ಯಾವ ರೀತಿ ಅಂದರೆ ಆ್ಯಕ್ಚುಲಿ ಮೂಲಭೂತವಾಗಿ ಕಿಶೋರ್ಲಾಲ್ ಶರ್ಮಾ ಅಲ್ಲಿಯವರಲ್ಲ. It's basically I think is from Punjab. But Rahul Gandhi ಅಲ್ಲ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಕಾಲದಿಂದ ಇವೆರಡು ಕ್ಷೇತ್ರವನ್ನು ನಿರ್ವಹಿಸುತ್ತಾ ಬಂದಿದ್ದವರು ಇದೇ ಶರ್ಮಾಜಿ. ಎಲ್ಲರೂ ಗೊತ್ತು, ನೋಡಕ್ಕೆ ಭಾಳ ಒಂಥರ ಲೈಟ್ ವೇಟ್ ಅನಿಸ್ಬೋದು, ಬಟ್ ಪಾಲಿಟಿಕ್ಸ್ನಲ್ಲಿ ಲೈಟ್ ವೇಟ್ ಅನ್ನೋದೇ ಇರಲ್ಲ ಅಂತ ಅಲ್ವಾ? ಯಾಕೆ ಇಂದಿರಾ ಗಾಂಧಿ ಅಂತ ಇಂದಿರಾ ಗಾಂಧಿಯನ್ನೇ ಆ ಜೋಕರ್ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಸೋಲಿಸಿದ್ರಲ್ಲ. So that is the thing. Politics anything may happen. ಆದ್ದರಿಂದ ಸೊ ಈ ಒಂದು ಶರ್ಮಾಜಿ ಏನಿದೆ ಅವರ ಅಮೇಥಿಯಲ್ಲಿ will give a good fight, ಅನುಮಾನ ಬೇಕಾಗಿಲ್ಲ. ಇನ್ನು ನೀವು ರಾಯ್ಬರೇಲಿ ಬಂದರೆ, ರಾಯ್ಬರೇಲಿ ಬರೋದಕ್ಕೆ ಎರಡು ಕಾರಣ ಇದೆ. ಒಂದು, ಕಾಂಗ್ರೆಸ್ ಪಕ್ಷ ಉತ್ತರ ಭಾರತವನ್ನು ಎಸ್ಪೆಷಲಿ ಹಿಂದಿ ಹಾರ್ಟ್ಲನ್ನು ಬಿಟ್ಟು ಓಡೋಯ್ತು ಅನ್ನುವ ಒಂದು ಅಪಪ್ರಚಾರ ಏನಿದೆ ಅದನ್ನು ಸರಿಪಡಿಸಬೇಕಾಗಿತ್ತು ಅವರಿಗೆ. ಆದರೆ ಕೊನೆಯವರೆಗೆ ರಾಹುಲ್ ಗಾಂಧಿ ಸಿದ್ಧ ಇರಲಿಲ್ಲ ನಿಲ್ಲೋದಕ್ಕೆ. ಬೇಡಪ್ಪ, ನನಗೆ ಆ ಕಡೆ ಹೋಗ್ಬಿಡ್ತೀನಿ ಅಂತ. ರಾಹುಲ್ ಕ್ಯಾರೆಕ್ಟರ್ ಹೇಗೆ, ಉತ್ತರ ಭಾರತದ ಜನರಿಗೆ ನಾನು ಬೇಡ ಅಂದರೆ ನನಗೆ ಯಾಕೆ ಬೇಕು ಅನ್ನುವ ಸ್ಥಿತಿಯಲ್ಲಿ ಇದ್ದರು. ನಿನ್ನೆ ಬೆಳಗಿನವರೆಗೆ ಅವನು ಕನ್ವಿನ್ಸ್ ಮಾಡಬೇಕಾಯ್ತು. ಪ್ರಿಯಾಂಕಾ ಭಾಳ ಸ್ಪಷ್ಟವಾಗಿ ಇದ್ದರು, ಈ ಚುನಾವಣೆಯಲ್ಲಿ ನಾನು ನಿಲ್ಲಲ್ಲ, ನಾನು ಪ್ರಚಾರದ ಜವಾಬ್ದಾರಿ ತಗೋತೀನಿ, ಇವೆರಡು ಕ್ಷೇತ್ರ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸುತ್ತೀನಿ, ನಾನೇನು ಮಾಡ್ತೀನಿ, ನನಗೆ ಬೇಡ ಈ ಸಲ ಎಲೆಕ್ಷನ್ ಅಂತ. ಆದರೂ BJP ಇದರಲ್ಲಿ ಅಪಪ್ರಚಾರ ಪ್ರಾರಂಭ ಮಾಡ್ತು. ರಾಜಕೀಯಕ್ಕೆ ಪ್ರಿಯಾಂಕಾ ಬರೋದು, ಇಲೆಕ್ಷನ್ ನಿಂತ್ಕೊಳ್ಳೋದು ರಾಹುಲ್ಗೆ ಇಷ್ಟ ಇರಲಿಲ್ಲ, ಅದು ಇದು ಎಲ್ಲ ನಡೀತು. That was not, ಅವ್ರು ಭಾಳ ಅದ್ಭುತವಾದ ಸಂಬಂಧ ಅವ್ರದ್ದು. ಅಕ್ಕ ತಮ್ಮ ಇದ್ದಾರಲ್ಲ ಅವರು ಒಂಥರ ಭಾಳ ಫ್ರೆಂಡ್ಸ್. ನೀವು ನಿನ್ನೆ ನೋಡಿದಿರ್ಬೇಕು, ನಾಮಪತ್ರ ಸಲ್ಸಕ್ಕೆ ರಾಯಬರೇಲಿಗೆ ಹೋದಾಗ ಕೀಟ್ಲೆ ಮಾಡ್ಕೊಂಡು ಚಿವುಟ್ಕೊಂಡು ಇದು ಆ ರೀತಿ ಅದ್ಭುತವಾದ ಸಂಬಂಧ ಅವರು. That is not correct, but she took that anyway. So ಆದ್ದರಿಂದ I still believe it is going to be a game changer. So even Akhilesh Yadav ಅವರು ಕೂಡ ಈ ವಿಚಾರದಲ್ಲಿ ಇಂಟರ್ಫಿಯರ್ ಮಾಡಿ ರಾಹುಲ್ಗೆ ಹೇಳ್ತಾರೆ, ನೋ, ನೀವು ನಿಂತ್ಕೋಬೇಕು, ಈ ಸಲ ವಾತಾವರಣ ಬದಲಾಗತ್ತೆ ಅಂತ. ಇವರು ನಿಲ್ಲದಂತೆ ಮಾಡಬೇಕು ಅಂತ ಬಹಳ ಟ್ರೈ ಮಾಡ್ತಾರೆ ಮೋದಿಜಿ, ಹೇಳಿಕೆಗಳನ್ನ ಕೊಡ್ತಾರೆ. ನೋಡಿ ನೋಡಿ ಈಗ ಏನು ಅಂತಂದರೆ ವಯನಾಡಿಂದ ಓಡೋಗ್ತಾರೆ, ಶಹಜಾದೆ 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 ಓಡೋದ್ರು ಓಡೋದ್ರು ಅಂದರೆ ಅವ್ರು ಈ ಕಡೆ ಬರೆದಿರಲಿ ಅಂತ. ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ರಾಹುಲ್ ಬಂದರೆ, ಯಾಕಂದರೆ 2019 ರಾಹುಲ್ ಅಲ್ಲ ಕಣ್ರಿ, ಈಗ ಭಾರತ್ ಜೋಡೋ ಯಾತ್ರೆಯ ನಂತರ ರಾಹುಲ್ ಗಾಂಧಿ ಬದಲಾಗಿದ್ದಾರೆ. ಆದರೆ ಗೋಧಿ ಮೀಡಿಯಾದನ್ನು ತೋರಿಸ್ತಾ ಇಲ್ಲ. ಅವರು ಜನನಾಯಕರಾಗಿ ಬೆಳೀತಾ ಇದ್ದಾರೆ. ಒಬ್ಬ ಲೀಡ್ರಿಗೆ ಬೇಕಾದದ್ದು ಅಲ್ವಾ, ಬೆಳೀತಾ ಇದ್ದಾರೆ. ಅದಕ್ಕಿಂತ ನಿಮ್ಗೆ ಅದ್ಭುತವಾದ್ದು ಇನ್ನೊಂದು ಹೇಳಬೇಕು. ಯಾರ್ಯಾರೋ ಮೋದಿ ಎದುರುಗಡೆ ರಾಹುಲ್ ಗಾಂಧಿನ, ಮೋದಿನೇ ಬೇರೆ ರಾಹುಲ್ ಗಾಂಧಿನೇ ಬೇರೆ. ನಾನು ಹೇಳಿದೆ, ನೀವು ರಾಹುಲ್ ಗಾಂಧಿ ಅವರನ್ನು ನೀವು ವಿಶ್ವಗುರು ಅಂತ ಕರೆಯಲ್ಲ, ಮೋದಿಯವರನ್ನು ವಿಶ್ವಗುರು ಕರೀತೀರಿ. ಒನ್ ಥಿಂಗ್, ವಿಶ್ವದ ಬೆಸ್ಟ್ ಯೂನಿವರ್ಸಿಟೀಸ್ ಅಂತ ಯಾವ್ದ್ಯಾವ್ದು ಕನ್ಸಿಡರ್ ಮಾಡ್ತಾರೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಇರ್ಬೋದು, ಉಳಿದ ಯೂನಿವರ್ಸಿಟಿಗಳು, ಅಲ್ಲಿ ಮಾತನಾಡೋದಕ್ಕೆ ವಿಶ್ವಗುರು ಅಂತ ಕರೆಯಲ್ಲ, ರಾಹುಲ್ ಗಾಂಧಿ ಮಾತ್ರ ಕರೀತಾರೆ. ವಾಯ್? ಒಂದು ವಿಶ್ವವಿದ್ಯಾಲಯದಲ್ಲಿ ಮಾತನಾಡುವ ಶಕ್ತಿ ಇದ್ದರೆ ಅದು ರಾಹುಲ್ಗೆ ಮಾತ್ರ, not Modi. Modi is known for his election speeches. ಯಾಕೆಂದರೆ ಅಲ್ಲಿ ಸುಳ್ಳುಗಳಿರ್ತವೆ, ಭ್ರಮೆಗಳು, ಅಲ್ವೋ ಭಾಷಣ ಮಾಡ್ಕೊಂಡೋದು. ಆದರೆ ಯಾವುದೇ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ ಮಾತಾಡುವ ಶಕ್ತಿ ಏನಿದೆ ಅದು ಮೋದಿಯವರಿಗಿಲ್ಲ. ಇದುವರೆಗೆ ವಿಶ್ವದ ಯಾವ ವಿಶ್ವವಿದ್ಯಾಲಯವೂ ಮೋದಿ ಕರೆದು ಭಾಷಣ ಮಾಡಯ್ಯ ಅಂತ ಹೇಳಿಲ್ಲ, ಹೇಳಿದ್ರು ನಗು. ಆದರೆ Rahul Gandhi visited in London, yes, England, ಅಮೇರಿಕಾದ ಹಲವು ವಿಶ್ವವಿದ್ಯಾಲಯಗಳಲ್ಲಿ ರಾಹುಲ್ ಗಾಂಧಿ ಭಾಷಣ ಮಾಡಿದ್ದಾರೆ, ಮಾತನಾಡಿದ್ದಾರೆ. That shows yes that capacity. So ನಾನೇನು ಹೇಳ್ತಾ ಇದ್ದೀನಿ, 2019 ರಾಹುಲ್ ಬದಲಾಗಿದ್ದಾರೆ.
Now he is going to be a great game changer? I think so. ರಾಯ್ಬರೇಲಿಯಲ್ಲಿ ನಿಂತಿರುವುದು ಒಂದು ಮಾಸ್ಟರ್ ಸ್ಟ್ರೋಕ್. ಇದನ್ನು ಕೂಡ ಗೋಧಿ ಮೀಡಿಯಾಗಳು ಹೇಳಲ್ಲ. ಅವರೇ ಮಾಸ್ಟರ್ ಸ್ಟ್ರೋಕ್ ಬರೇ ಇಬ್ಬರೇ ಕಾಡ್ತಾರೆ, ಸನ್ಮಾನ್ಯ ಮೋದಿ ಆ್ಯಂಡ್ ಚಾಣಕ್ಯ ಅಂತ ಅವ್ರು ಯಾರೋ ಅಮಿತ್ ಶಾ ಎಲ್ಲ ಇದ್ದಾರೆ, ಅವ್ರಿಗೆ ಮಾತ್ರ ಹೇಳೋದು. But still I believe it is a very good move. And Hindi heart ಲ್ಯಾಂಡ್ನಲ್ಲಿ ಏನಾದರೂ ಸ್ವಲ್ಪ ಚೇಂಜ್ ಆದರೆ it is going to be game changer. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ take care as well as please subscribe my channel, share my stories, my analysis. At the same way, please kindly help me, help us. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.